Hello guys, welcome back to my channel Lekha Priya's Multi purpose channel. ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಡೈಲಿ ವ್ಲಾಗ್. ಇವತ್ತಿನ ಸ್ಪೆಷಲ್ ಏನೇನಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪ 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 ಹೇಗಾಗುತ್ತೆ ಅಂತ ನೋಡ್ಕೊಳ್ತಾ ಹೋಗೋಣ. ತುಂಬ ಅಂತ ಏನು ಸ್ಪೆಷಲ್ ಇಲ್ಲ, ಡೈಲಿ ಲೈಫಲ್ಲಿ ಹೇಗಿದೆಯೋ ಹಾಗೇ ಇರುತ್ತೆ. ಸೊ ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ ಜೊತೆಲಿ ಒಂದು ವೆರಿ ಯೂಸ್ಫುಲ್ ಆಗಿರುವಂಥ ಹೇರ್ ಪ್ಯಾಕ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ತುಂಬಾ ಎಫೆಕ್ಟಿವ್. ಬನ್ನಿ ಹಾಗಾದರೆ ಸ್ಟಾರ್ಟ್. ಎಸ್, ನಾನು ಫಸ್ಟ್ ಫ್ಲೋರ್ಗೆ ಬಂದೆ. ಆಶುರ್ ಪಾಪಂಗೆ ಯಾಕೋ ಹುಷಾರಿಲ್ಲ, ಸ್ವಲ್ಪ ನೆಗಡಿ ಕೆಮ್ಮು ಅಂತ ಹೇಳ್ತಾಯಿದ್ರು. ಸೊ ಕಷಾಯ ಮಾಡಿಕೊಟ್ಟು ಹೋಗೋಣ ಅಂತ ಬಂದೆ. ಜೊತೆಲಿ ಟಿಫನ್ ಮಾಡಿಕೊಟ್ಬಿಡೋಣ. ಮತ್ತು ಈಗ ಇಂಡಿಪೆಂಡೆನ್ಸ್ ಡೇ, ಅವ್ರು ತುಂಬ ಬ್ಯುಸಿ ಆಗಿಬಿಡ್ತಾರೆ. ಇದಕ್ಕೂ ಅವ್ರಿಗೆ ಟೈಮ್ ಇರಲ್ಲ, ಅವ್ರ ಹೆಲ್ತ್ ಕಡೆ ಅವ್ರ ಗಮನನೂ ಇರಲ್ಲ, ಊಟನೂ ಕರೆಕ್ಟಾಗಿ ಮಾಡಲ್ಲ ಅಂತ ಟಿಫನ್ ಮಾಡಿಕೊಟ್ಟು ಕಷಾಯ ಮಾಡಿಕೊಟ್ಟು ಬರೋಣ ಅಂತ ಹೊರಟೆ. ನೀನು ಸ್ನಾನ ಆಗಿಲ್ಲಲ್ಲ ಇನ್ನು? ಶೇವಿಂಗ್ ಮಾಡ್ಕೋತಿದ್ಯಾ? ನಾನು ಟಿಫನ್ ರೆಡಿ ಆಯಿತು. ಈ ಕಡೆ ಕಷಾಯ ಇಟ್ಟಿದ್ದೀನಿ. ಅಮ್ಮ ಕಷಾಯ ಪೌಡರ್ ಮಾಡಿ ರೆಡಿ ಇಟ್ಟಿರ್ತಾರೆ ಯಾವಾಗಲೂ. ಆ ಪೌಡರ್ನ ಹಾಕಿ ಇದಕ್ಕೆ ಬೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ಪುಳಿಯೋಗರೆ ಆಯಿತು, ಟಿಫನ್ ಎಲ್ಲ ರೆಡಿ ಇದೆ. ಅವ್ರು ಬಂದು ಈಗ ಟಿಫನ್ ತಿನ್ಕೊಳ್ಳೋದೊಂದು ಬಾಕಿ ಇದೆ. ಫಸ್ಟಿಗೆ ಹೋಗಿ ಕಷಾಯ ಕೊಟ್ಬಿಡ್ತೀನಿ, ಅದಾದ್ಮೇಲೆ ಸ್ನಾನ ಮಾಡ್ಕೊಳ್ಳಿ. ನನ್ನ ತಂಗಿ ಕಳಿಸಿರುವಂಥ ಕೊರಿಯರ್ ಇವತ್ತು ಬಂತು. ಮೊನ್ನೆ ಕಳಿಸಿದ್ಲಿ, ಟೂ ಡೇಸಲ್ಲಿ ಬಂದುಬಿಟ್ಟಿದೆ. I was so curiosity ತುಂಬ ಇದೆ, ತುಂಬ ಸಂತೋಷ ಆಗ್ತಿದೆ. ಈಗ ಬಂತು, ಇದನ್ನ ಓಪನ್ ಮಾಡಿ ನೋಡಬೇಕು ಏನೇನಿದೆ ಅಂತ. ನಿಮ್ಗೆ ಹತ್ರ ಕೂಡ ಶೇರ್ ಮಾಡ್ಕೋತೀನಿ, ಜಸ್ಟ್ ರ್ಯಾಂಡಮಾಗಿ ಶೇರ್ ಮಾಡ್ಕೋತೀನಿ. ಆಮೇಲೆ ಬೇಕಾದ್ರೆ ಡೀಟೇಲಾಗಿ ನಿಮ್ಗೆ ಒಂದೊಂದೇ ತೋರಿಸ್ತೀನಿ. ಓಕೆ, ಹಲೋ ಹಲೋ, ಕೇಳಿಸ್ತಾ ಕೇಳಿಸ್ತಾ ಇದೆಯಾ?
ಆ ಹಲೋ, ಹಾ,
ಬಂತು ನಿನ್ನ courier. Thank you so much. Courier courier ಬಂತು ಅಂದೆ. ವಿಡಿಯೋ ಮಾಡ್ತಿದ್ದೀನಿ ನಾನು, ಮಾತಾಡೆ.
ವಿಡಿಯೋ ಮಾಡ್ತಿದೀಯಾ?
ಹ್ಞೂ ಮಾತಾಡು.
ಸರಿ, ಕೊರಿಯರ್ ಬಂತ? ಅದು ಓಪನ್ ಮಾಡಿ ನೋಡು.
ಹಾಂ, ಓಪನ್ ಮಾಡಿ ನೋಡ್ತೀನಿ. ಕೊರಿಯರ್ ಬಂತು.
ಆಮೇಲೆ ನನ್ ವಿಡಿಯೋದಲ್ಲಿ ನೀನು ಅದು ಸ್ಯಾರಿನ ಕಂಪ್ಲೀಟ್ ಆಗಿ ಓಪನ್ ಮಾಡಿ ತೋರಿಸಿಲ್ಲ.
ಏನಾ?
ಅಕ್ಕನ ವಿಡಿಯೋದಲ್ಲಿ ಬರುತ್ತೆ ಅಂತ ಹೇಳಿದೀನಿ, ನೀನು ಕಂಪ್ಲೀಟ್ ಓಪನ್ ಮಾಡಿ ತೋರ್ಸು.
ಹಾಂ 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 ತೋರಿಸ್ತೀನಿ. ನೋ, ಈಗ ಓಪನ್ ಮಾಡ್ತೀನಿ. ಓಪನ್ ಮಾಡಿ ವ್ಯೂವರ್ ಜೊತೆಗೂ ಶೇರ್ ಮಾಡ್ತೀನಿ. ಅದಾದ ನಂತರ ಮತ್ತೆ ಆಮೇಲೆ ನಿನಗೆ ಕಾಲ್ ಮಾಡ್ತೀನಿ, ಓಕೆನಾ?
ಹಾ ಸರಿ, okay.
Okay, bye, thank you.
ಹೇಗಿದೆ, ಇಷ್ಟ ಆಯ್ತಾ ಇಲ್ವಾ ಅಂತ ಅದನ್ನು ನಂಗೆ ಫೋನ್ ಮಾಡಿ.
ಏನೇನು?
ಇಷ್ಟ ಆಯ್ತಾ ಇಲ್ವಾ, ಹೇಗಿದೆ ಅದನ್ನ ನನಗೆ ಫೋನ್ ಮಾಡಿ ಹೇಳು.
Okay, thank you,
okay okay, bye.
bye.
ನೋಡಿ, ಕಳಿಸಿದಾಳೆ. ಅವಳಿಗೆ ಕಾಲ್ ಮಾಡಿ ಹೇಳಿದೆ, ಕನ್ಫರ್ಮ್ ಮಾಡಿದೆ, ಬಂದಿದೆ ಹಿಂಗೆಲ್ಲ ಐಟಮ್ಸ್ ಅಂತ. ಕೊರಿಯರ್ ಮೂಲಕ ಕಳಿಸಿದಾಳೆ. ಅಲ್ಲಿ ಅವಳೇ ಹೋಗಿ ಪರ್ಚೇಸ್ ಮಾಡಿ ಅದನ್ನ ಕೊರಿಯರ್ ಮಾಡಿದಾಳೆ. ಆನ್ಲೈನ್ ಶಾಪಿಂಗ್ ಅಲ್ವೇ ಅಲ್ಲ, ಸ್ವತಃ ತಾನೇ ಹೋಗಿದ್ದಾಳೆ ಶಾಪ್ಸ್ಗೆ. ಸೊ ನೋಡೋಣ ಏನು ಕಳಿಸಿದಾಳೆ ಅಂತ. ಒಂದು ಮ್ಯಾಟ್ ಹಾಸಿದ್ದೀನಿ, ಮ್ಯಾಟ್ ಮೇಲೆ ಅದನ್ನ ಇಟ್ಕೊಂಡು ನೋಡೋಣ ಏನೇನು ಅಂತ ಕಳಿಸಿದಾಳೆ ಅಂತ. ಡೀಟೇಲಾಗಿ ನಾನು ತೋರ್ಸೋಕೆ ಹೋಗಲ್ಲ, ಆವಾಗಲೇ ಹೇಳಿದ್ನಲ್ಲ. ಜಸ್ಟ್ ಏನು ಕಳಿಸಿದಾಳೆ ಅಂತ ನೋಡ್ಕೊಳ್ಳೋಣ. ಇದು ಬಾಕ್ಸ್.
ಕಟ್ಟೆ ಬಿಟ್ಟಿದ ಮಲದಾಕೋಗಿ ದೂರಿ.
ಸರಿ, ಹಾಗಾದರೆ ಬನ್ನಿ ನೋಡೋಣ ಏನೇನಿದೆ ಅಂತ. ಇದನ್ನ ಸೀಸರ್ಸ್ ಬೇಕು, ಇದನ್ನು ರೆಡಿ ಮಾಡ್ಕೋತೀನಿ. Keep on watching. Are you happy? Curious to see? Let us see, let us see, let us see, let us see, let us see. Open ಮಾಡ್ತಾ ಇದ್ದೀನಿ. ತುಂಬ ಬಿಗಿದೆ ಪಾರ್ಸಲ್. ಮುಂಚೆ ಎಲ್ಲ ನಾವು ಪ್ರೊಫೆಷ್ನಲ್ಸಲ್ಲಿ ಈ ರೀತಿ ಕೊರಿಯರ್ ಮಾಡ್ತಿದ್ವಿ, ಬಟ್ ಸರ್ವಿಸ್ ಮತ್ತು ಡೆಲಿವರಿ ತುಂಬ late, fifteen to twenty days, twenty five days. ಅದರಲ್ಲಿ ಕಾಲ್ ಮಾಡ್ತಾನೇ ಇರಬೇಕು, ಟ್ರ್ಯಾಕ್ ಮಾಡ್ತಾನೇ ಇರಬೇಕು ಐಟಮ್ ಎಲ್ಲಿದೆ ಅಂತ. ಸೊ ಯಾಕೋ ಒಂಥರ ಹೆಕ್ಟಿಕ್ ಅನಿಸ್ತು ಅದು. ನೋಡೋಣ, ಡಿ ಟಿ ಡಿ ಸಿ ಒಂದ್ಸಲ ಟ್ರೈ ಮಾಡೋಣ ಅಂತ ಚೇಂಜ್ ಮಾಡಿದ್ವಿ, ಟ್ರೈ ಮಾಡಿದ್ವಿ. ಇನ್ನೂ ಅವಾಗ ನಮ್ಮ ಡ್ಯಾಡಿ ಇನ್ನೂ ಇದ್ದರು. So D T D C service ತುಂಬಾ quick service and genius and genuine service ಅಂತಲೇ ಹೇಳಬಹುದು. ಇದು ಯಾವುದೇ ರೀತಿಯ ಒಂದು ಎಕ್ಸಾಜರೇಷನ್ ಅಲ್ಲ, ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ಅಲ್ಲಿ ಅವರು ಎಲ್ಲಿ ತಗೊಂಡು ಹೋಗ್ತಾರಲ್ಲ ಕೊರಿಯರ್ ಬಾಯ್ಸ್, ಅವರು ಒಂದು ನಿಯರ್ಲಿ ಒಂದು ಫೈವ್ ಡೇಸ್ ಆಗ್ಬೋದು ಅಂತ ಹೇಳಿದ್ರಂತೆ. ಫೈವ್ ಟು ಸಿಕ್ಸ್ ಡೇಸ್ ಆಗ್ಬೋದು ಡೆಲಿವರಿ ಆಗಲಿಕ್ಕೆ ಅಂತ. ವಿತಿನ್ ಟೂ ಡೇಸ್ ಬಂದಿದೆ. ನಿಜವಾಗ್ಲೂ ವೆರಿ ಕ್ವಿಕ್ ಡೆಲಿವರಿ. ಬೆಟರ್. ತುಂಬ ಬಿಗಿ ಇದೆಯಪ್ಪ.
ನಾವಿರೋ ಕಡೆನೇ ಬಂದು ಅವರೇ ಪ್ಯಾಕ್ ಮಾಡಿ, ಅವರೇ ಎಲ್ಲ ಜಸ್ಟ್ ಏನೇನು ಬೇಕೋ ಎಲ್ಲ ಪ್ಯಾಕ್ ಮಾಡಿ, ತುಂಬ ಬಿಗಿಯಾಗಿ ಪ್ಯಾಕ್ ಮಾಡಿ ಮನೆಗೆ ಬಂದು ತಗೊಂಡು ಹೋಗ್ತಾರೆ. ಅದೊಂದು ಒಳ್ಳೆಯ ಒಂದು facility D T D C ಕಡೆಯಿಂದ, ಕೊರಿಯರ್ಸ್ ಕಡೆಯಿಂದ. ಬರೀ ಹೆಣ್ಮಕ್ಳು ಇರ್ತೀವಿ, ವಯಸ್ಸಾದ ಮನೇಲಿ ಇರ್ತಾರೆ ಅಂಥವರೆಲ್ಲ ಹೋಗಿ ಪ್ಯಾಕ್ ಮಾಡಿ ಕೊಟ್ಟು ಕೊರಿಯರ್ ಮಾಡಿ ಬರೋದು ತುಂಬಾ ರಿಸ್ಕಿ, ತುಂಬ ಹೆಕ್ಟಿಕ್ ಅನಿಸುತ್ತೆ. ಸೊ ಇದೊಂದು ಅನುಕೂಲ ಇದೆ ಡಿ ಟಿ ಡಿ ಸಿಲಿ. ಅಲ್ಲಿ ಮಾತ್ರ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಮಾತ್ರ ಈ ರೀತಿ ಅನುಕೂಲ ಇದೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ಡೆಲಿವರಿ ಬಾಯ್ ಬಂದಾಗ ಕೇಳಿದಾಗ, ಇಲ್ಲಿ ಆ ಒಂದು ಫೆಸಿಲಿಟಿ ಇದೆಯಾ, ನೀವೇ ಮನೆಗೆ ಬಂದು ಪ್ಯಾಕ್ ಮಾಡಿ ತೊಗೊಂಡು ಹೋಗ್ತೀರಾ ಅಂತ ಕೇಳಿದಾಗ, ಎಸ್ ನಾವು ಮನೆಗೆ ಬರ್ತೀವಿ, ನಿಮ್ಗೆ ಏನಾದರೂ ಇದ್ದರೆ ಹೇಳಿ, ನಮ್ಗೆ ಕಾಲ್ ಮಾಡಿ, ನಾವು ಮನೆಗೆ ಬಂದು ನಿಮ್ಗೆ ಏನೂ ಪ್ರಾಬ್ಲಮ್ ಇಲ್ಲದೆ ನಾವೇ ಪ್ಯಾಕ್ ಮಾಡಿಕೊಂಡು ಎಷ್ಟಾಗುತ್ತೆ ಅಮೌಂಟ್ ನೋಡ್ಕೊಂಡು ಹೋಗ್ತೀವಿ, ನಿಮಗೆ ಚಾರ್ಜ್ ಮಾಡಿ ಹೋಗ್ತೀವಿ ಅಂತಂದರು. So it was so nice. ನನಗೂ ತುಂಬ ಖುಷಿ ಆಯಿತು, ನಮ್ಮ ಚಿತ್ರದುರ್ಗದಲ್ಲೂ ಈ ಅನುಕೂಲ ಇದೆ ಅಂತ ತುಂಬಾ ಖುಷಿ ಆಯಿತು. ಸೊ ಈಗ ಪ್ಯಾಕ್ ಎಲ್ಲ ಓಪನ್ ಆಯಿತು ನೋಡಿ. ಓಹೋ, wow Ashu, it's there so much for you. Wow, it's so nice to see these all. ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ವಿಡಿಯೋ ನೆಕ್ಸ್ಟ್ ವಿಡಿಯೋ ಖಂಡಿತವಾಗಿಯೂ ಹಾಕ್ತೀನಿ. ಕೆಲವು ಸ್ಯಾರೀಸ್ ಎಲ್ಲ ಕಳಿಸಿದಾಳೆ, ಅದೆಲ್ಲ ಡೀಟೇಲಾಗಿ ಹಾಕ್ತೀನಿ. ಆಲ್ಮಂಡ್ ನೋಡಿ, ಆಲ್ಮಂಡ್ಸ್ ಇದು ಇದು chocolates for you. Wow, chocolates chocolates ಕಳಿಸಿದಾಳೆ, so nice. Oh, see here, whatever you want, small playing balls. So okay friends, ಏನು ಕಳಿಸಿದಾಳೆ ಅಂತ ನಾನೆಲ್ಲ ನೋಡ್ತೀನಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಏನೇನು ಕಳಿಸಿದಾಳೆ ಅಂತ ನಿಮ್ಮ ಜೊತೆ ಡೀಟೇಲಾಗಿ ಶೇರ್ ಮಾಡ್ತೀನಿ, ಈಗಾಗಲೇ ಹೇಳಿದ್ನಲ್ಲ. So keep on watching. ಇವತ್ತಿನ ವೀಡಿಯೋದಲ್ಲಿ ಮತ್ತೆ ನೆಕ್ಸ್ಟ್ ಹೇರ್ ಕೇರ್ ಯಾವ ರೀತಿ ಮಾಡಬೇಕು ಮನೆಯಲ್ಲೇ, ಏನಿಲ್ಲ ಅದಕ್ಕೆ ಕೂದಲಲ್ಲಿ ತಲೆ ಹೊಟ್ಟು ತಲೆ ಕೂದಲು ಉದುರ್ತಾ ಇದ್ದರೆ ಅಂಥ ಪ್ರಾಬ್ಲಮ್ ಎಲ್ಲ ದೂರ ಮಾಡ್ಬೋದು ನಾನೀಗ ಹೇಳುವಂಥ ಟಿಪ್ಸ್ನ ಫಾಲೋ ಮಾಡಿದರೆ. ಸೊ ಬನ್ನಿ, ಆ ಟಿಪ್ಸ್ ಏನು ಅಂತ ಮನೆಯಲ್ಲೇ ಮಾಡುವಂತಹ ಈಸಿಯಾಗಿ ಮಾಡುವಂತಹ ಹೇರ್ ಪ್ಯಾಕ್ ಹೇಗೆ ಮಾಡೋದು ಅಂತ ನೋಡ್ಕೊಂಬೋಣ ಬನ್ನಿ. ಮೊದಲಿಗೆ ಒಂದು ಪ್ಲಾಸ್ಟಿಕ್ ಬೌಲ್ ತೆಗೆದುಕೊಂಡಿದ್ದೀನಿ. ಆದಷ್ಟು ಪ್ಲಾಸ್ಟಿಕ್ ಬೌಲಲ್ಲೇ ಇದನ್ನ ಮಾಡ್ಕೊಳ್ಳಿ. ಅದರಲ್ಲಿ ನಾನೀಗ ಆಮ್ಲ ಪೌಡರ್ನ ಹಾಕ್ತಾಯಿದ್ದೀನಿ. ಈಗಾಗಲೇ ಮುಂಚೆನೇ ಹೇಳಿರೋ ಹಾಗೆ ಆಮ್ಲ ಪೌಡರ್ ಗ್ರಂಥಿಗೆ ಅಂಗಡಿಯಲ್ಲಿ ಆರಾಮಾಗಿ ಸಿಕ್ಕೋಗುತ್ತೆ. ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂದರೆ, ಇದಕ್ಕೆ ಯಾವುದೇ ರೀತಿಯ ಕಾಸ್ಟ್ಲಿ ಶ್ಯಾಂಪೂವನ್ನು ನಾವು ಹಾಕೊಳ್ಳೋದೇ ಬೇಡ ಹೇರ್ ಫಾಲ್ ಕಂಟ್ರೋಲ್ಗೆ. ಈ ಒಂದು ಆಮ್ಲ ಪೌಡರ್ ಅಷ್ಟು ಒಳ್ಳೆ ಕೆಲಸ ಮಾಡುತ್ತೆ. ನನ್ನ ಹತ್ರ ಆಲ್ಪ್ಸ್ ಗುಡ್ನೆಸ್ ಅನ್ನುವಂಥ ಆಮ್ಲ ಪೌಡರ್ ಇತ್ತು. ಇದನ್ನ ನಾನು ಆನ್ಲೈನ್ ಶಾಪಿಂಗ್ ಮಾಡಿದ್ದೆ, ಬಟ್ ಗ್ರಂಥಿಗೆ ಅಂಗಡಿ ಲೋಕಲ್ ಶಾಪ್ಸಲ್ಲಿ ಸಿಕ್ಕೋಗುತ್ತೆ. ಈಗ ನಾನು ಇದಕ್ಕೆ ಹುಳಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಮೊಸರು ಇಲ್ಲದೆ ಹೋದ್ರೂ ನೋ ಪ್ರಾಬ್ಲಮ್, ನೀವು ಮೊಸರು ತೆಗೆದುಕೊಂಡು ಬಂದು ಇದನ್ನ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೋಬೋದು. ನೆಕ್ಸ್ಟ್ ಇದಕ್ಕೆ ಅರ್ಧ ಹೋಳಿನಷ್ಟು ನಿಂಬೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ.
ಮೊಸರು ಕೂಡ ನಮ್ಮ ಕೂದಲಿಗೆ ಒಳ್ಳೆ ನರಿಷ್ಮೆಂಟ್ ಕೊಡುತ್ತೆ ಹಾಗೂ ನಿಂಬೆಹಣ್ಣು ಕೂಡ ಅಷ್ಟೇ ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ. ಹಾಗೂ ಈ ಮೂರರ ಮಿಶ್ರಣ ಏನು ಬರುತ್ತೆ, ಇದು ನಮ್ಮ ಕೂದಲಿಗೆ ಪೋಷಣೆಯ ಜೊತೆಯಲ್ಲಿ ಸಿಲ್ಕಿ, ಹೆಲ್ದಿ, ಶೈನಿ, ಏನೇ ಕೂದಲು ಹಾಗೂ ಸ್ಕ್ಯಾಲ್ಪ್ನ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಆಮ್ಲ ಪೌಡರ್ ಹಾಗೂ ಮೊಸರು ಆ್ಯಂಡ್ then ಏನು ನಿಂಬೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀವಿ, ಇದೇ ಇಷ್ಟೇ ಮೂರು ಐಟಮ್ಸ್ನ ನಾವು ಎಲ್ಲ ಸಮಸ್ಯೆಗಳಿಂದ ಪಾರಾಗಬಹುದು. ನನಗೆ ಮೊಸರು ಎಷ್ಟು ಬೇಕು ನೋಡ್ಕೊಂಡು ಕನ್ಸಿಸ್ಟೆನ್ಸಿ ಅಷ್ಟನ್ನು ನೀವು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಅಟ್ಲೀಸ್ಟ್ ಅದು ನಿಮ್ಮ ಸ್ಕ್ಯಾಲ್ಪಿಗೆ ಆಗುವಂತಹ ಲೆವೆಲಲ್ಲಿ ಇರಬೇಕು. ಈ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟೆಲ್ಲ ಇರುತ್ತಲ್ಲ, ಆ ಒಂದು ಕನ್ಸಿಸ್ಟೆನ್ಸಿಲಿ ಇದ್ದರೂ ಕೂಡ ಈ ಒಂದು ಪ್ಯಾಕ್ ತುಂಬಾ ಒಳ್ಳೆಯದು. ಮೊಸರು ಕೂದಲಿಗೆ ಶೈನಿಂಗ್ ಕೊಡುತ್ತೆ, ಹೊಟ್ಟನ್ನು ದೂರ ಮಾಡುತ್ತೆ, ನಮ್ಮ ತಲೆ ಬುರುಡೆ ಇದೆಯಲ್ಲ ಆ ಒಂದು ಸ್ಕಿನ್ಗೆ ಒಳ್ಳೆ ನರಿಷ್ಮೆಂಟ್ ಕೊಡುತ್ತೆ. ನಿಂಬೆಹಣ್ಣು ಅಷ್ಟೇ ಒಳ್ಳೆಯ ಒಂದು ಕೆಲಸ ಮಾಡುತ್ತೆ, ಹೊಟ್ಟಿನ ಸಮಸ್ಯೆ ಆ್ಯಂಡ್ then ಕೂದಲು ಉದುರುವ ಸಮಸ್ಯೆ, ಟೋಟಲಿ ಈ ಒಂದು ಮೂರರ ಮಿಶ್ರಣ ನಮ್ಮ ತಲೆ ಕೂದಲಿಗೆ ಒಳ್ಳೆಯ ನರಿಷ್ಮೆಂಟ್ ಕೊಟ್ಟು ಏನೇ ಸಮಸ್ಯೆ ಇದ್ದರೂ ಕೂಡ, ಹೊಟ್ಟಾಗಿರ್ಬೋದು, ಕೂದಲು ಉದುರುವ ಸಮಸ್ಯೆ ಆಗಿರ್ಬೋದು, ಎಲ್ಲ ಇದು ಸಮಸ್ಯೆಗಳಿಂದ ಪಾರು ಮಾಡುತ್ತೆ ಈ ಒಂದು ಪ್ಯಾಕ್. ಎಸ್, ಇದು ಆಯಿತು. ಇಷ್ಟೇ ಮೂರೇ ಐಟಮ್ಸ್ ಸೇರಿಸ್ಬಿಟ್ರೆ ಆಗೋಯ್ತು. ನೋಡಿ, ಆ ಪೌಡ್ರ್ ಹಾಕೋದ್ರಲ್ಲಿ ನಾನು ಎಷ್ಟು ಗಲೀಜು ಮಾಡಿಬಿಡ್ತೀನಿ, ಅಮ್ಮ ನೋಡಿದ್ರೆ ಬೈತಾರೆ, ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಸೊ ಫಸ್ಟ್ ಕ್ಲೀನ್ ಮಾಡ್ಕೋಬೇಕು, ಬೈಸ್ಕೊಳ್ಳೋರು ಯಾರು ಅಲ್ವಾ, ಅವರೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿರ್ತಾರೆ. ಮತ್ತು ನಾನು ವೀಡಿಯೋ ಕಾಲ್ದಲ್ಲಿ ಎಲ್ಲ ಗಲೀಜು ಮಾಡಿದ್ರೆ ಅಷ್ಟೆ. ಓಕೆ, ಆಯಿತು. ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡಿಬಿಟ್ವಿ ಅಂತ. ಇದರಿಂದ ನಾನು ಈಗಾಗಲೇ ಹೇಳಿರೋ ಹಾಗೆ ಕೂದಲಿರುವಂತಹ ಹೊಟ್ಟು, ಸಿಕ್ಕು, ಕೂದಲು ಉದುರುವಂತಹ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ಹಾಗೂ ಕೂದಲು ತುಂಬ ಉದುರ್ತಾ ಇದ್ದರೆ ಅದು ಕೂಡ ನಿಮಗೆ ಖಂಡಿತವಾಗಿಯೂ ಕಡಿಮೆ ಆಗುತ್ತೆ. ಕೂದಲು ನೀವು ಗಮನಾರ್ಹವಾಗಿ ಕೂದಲು ಉದುರೋದು ನೀವು ಅಬ್ಸರ್ವ್ ಮಾಡಿ, ಏನು ಕೂದಲು ಉದುರ್ತಾ ಇರುತ್ತೆ ಅದು ನಿಂತು ಹೋಗುತ್ತೆ. ನಾನು ಅದನ್ನ ಈಗಾಗಲೇ ಆ ಹೇರ್ ಪ್ಯಾಕ್ನ ಹಚ್ಕೊಂಡು ಒನ್ ಅವರ್ ಬಿಟ್ಟು ನಾನು ಸ್ನಾನ ಮಾಡ್ಕೊಂಡಿದ್ದೀನಿ. ಮೈಲ್ಡಾಗಿ ಶ್ಯಾಂಪು ಕೂಡ ಯೂಸ್ ಮಾಡಿದ್ದೀನಿ. ನೋಡಿ, ನಾನು ಒಂದು ಕೂದಲು ಕೂಡ ಉದುರ್ತಾ ಇಲ್ಲ. ನೋಡಿ, ಇದರಿಂದ ಯಾವುದೇ ನಾನು ನಿಮಗೆ ಒಂದು ಎಕ್ಸಾಜರೇಷನ್ ನಾನು ಮಾಡ್ತಾ ಇಲ್ಲ, ಯಾವುದೇ ರೀತಿಯ ಸುಳ್ಳು ನಾನು ತೋರಿಸ್ತಾ ಇಲ್ಲ. ಒಂದು ಕೂದಲು ಕೂಡ ಉದುರ್ತಾ ಇಲ್ಲ. ನನಗೆ ಕೂದಲು ಉದುರುವಂತಹ ಪ್ರಾಬ್ಲಮ್ ತುಂಬ ದಿವಸಗಳಿಂದ ಇತ್ತು. ನಾನು ಶ್ಯಾಂಪೂಸ್ ಕೂಡ ತುಂಬಾ ಯೂಸ್ ಮಾಡಿದೆ, ಬೇರೆ ಬೇರೆ ಶ್ಯಾಂಪೂಸ್ನ ಟ್ರೈ ಮಾಡಿದೆ, ಬಟ್ ಯಾವುದೂ ನನಗೆ ಅಪ್ಲಿಕೇಬಲ್ ಆಗಿ ನಮಗೆ ನನಗೆ ಯಾವುದೂ ಒಳ್ಳೆ ರಿಸಲ್ಟ್ಸ್ ಕೊಡಲಿಲ್ಲ. ಈ ಹಿಂದೆ ನಾನು ಏನು ನಿಮ್ಮ ಜೊತೆ ವೀಡಿಯೋಸ್ ಶೇರ್ ಮಾಡ್ಕೊಂಡಿದ್ದೀನಿ ಕೂದಲು ಉದುರೋ ಅಂತ ವಿಚಾರವಾಗಿ, ಆ ಒಂದು ಎಲ್ಲ ಯೂಸ್ ಮಾಡಿ ಇದನ್ನು ಕೂಡ ಯೂಸ್ ಮಾಡಿ ನಾನು ಖಂಡಿತವಾಗಿ ಗಮನಾರ್ಹವಾಗಿ ನನಗೆ ಕೂದಲು ಉದುರೋದು ಕಡಿಮೆ ಆಗಿದೆ. ಕೂದಲು ಸ್ಕ್ಯಾಲ್ಪ್ ತುಂಬ ಹೆಲ್ದಿಯಾಗಿದೆ, ಸ್ಟ್ರಾಂಗ್ ಆಗಿದೆ ಹಾಗೂ ಕೂದಲು ಕೂಡ ತುಂಬ ಗಟ್ಟಿಯಾಗಿ ಶಕ್ತಿಯುತವಾಗಿದೆ. ಕೂದಲು ಸ್ಟ್ರ್ಯಾಂಡ್ಸ್ ಏನಿರುತ್ತೆ ಅದು ತುಂಬ ಶಕ್ತಿಯುತವಾಗಿದೆ. ಸೊ ನೀವು ಕೂಡ ಮನೇಲಿ ಈ ರೀತಿ ತುಂಬ ಕಡಿಮೆ ಖರ್ಚಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಹಾಗೂ ಆಮ್ಲ ಪೌಡರ್ ನಮ್ಮೆಲ್ಲರಿಗೂ ಗೊತ್ತು ಎಷ್ಟು ಅದು ತುಂಬಾ ಹೆಲ್ಪ್ಫುಲ್. ನೀವು ಆಮ್ಲ ಒಂದು ಪೌಡರ್ನ ನೀವು ಇಂಟೇಕ್ ಕೂಡ ಮಾಡ್ಬೋದು. ಎಡಿಬಲ್ ಆಮ್ಲ ಪೌಡರ್ ಕೂಡ ಸಿಗುತ್ತೆ. ಆಮ್ಲ ಪೌಡರ್ ಸುಲಭವಾಗಿ ಗ್ರಂಥಿಗೆ ಅಂಗಡಿಯಲ್ಲಿ ಸಿಕ್ಕ ಹೋಗುತ್ತೆ. ಕೂದಲು ಒಂದು ವೇಳೆ ಬೆಳ್ಳಗಾಗ್ತಾ ಇದ್ರೂ ಕೂಡ ಅದನ್ನು ಕೂಡ ಇದು ಕಪ್ಪಗೆ ಹಾಕ್ತಾ ಹೋಗುತ್ತೆ. ಕೂದಲು ಏನಾದರೂ ಬೆಳ್ಳಗಾಗ್ತಾ ಬಂತು ತುಂಬ ಚಿಕ್ಕ ವಯಸ್ಸಲ್ಲೇ, ನಿಯರ್ಲಿ ಟ್ವೆಂಟೀಸ್ ಥರ್ಟೀಸಲ್ಲೇ ಬೆಳ್ಳಗಾಗ್ತಾ ಬಂತು, ಈಗಾಗಲೇ ಈಗಿನ ಕಾಲದಲ್ಲಿ ತುಂಬಾ ಬೇಗ ಚಿಕ್ಕ ವಯಸ್ಸಲ್ಲೇ ಬೆಳ್ಳಗಾಗ್ತಾ ಹೋಗುತ್ತೆ ಕೂದಲು. ಅದು ಕೂಡ ಈ ಒಂದು ಆಮ್ಲ ಪೌಡರ್ನ ನೀವು ಒಂದು ಎರಡು ಮೂರು ಸಲ ಯೂಸ್ ಮಾಡ್ತಾ ಬಂದರೆ, ವಾರಕ್ಕೆ ಒಂದು ಸಲ ಆದರೂ ಇದು ಯೂಸ್ ಮಾಡ್ತಾ ಎರಡು ಮೂರು ಯೂಸೇಜಲ್ಲಿ ನಿಮಗೆ ಬೆಳ್ಳಗಾಗಿರುವಂತಹ ಕೂದಲು ಕಪ್ಪಗಾಗುತ್ತೆ. ಖಂಡಿತವಾಗಿ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಒಂದ್ಸಲ ಟ್ರೈ ಮಾಡಿ.
Like Anika, we are just making a uh, like a skit about like cultural kind of Is that okay?
How's the puliyogare? Super. So ಮೇಲ್ಗಡೆ ಏನು ಪುಳಿಯೋಗರೆ ಮಾಡಿದ್ದೆ ಅದನ್ನ ಆಶೆ ತಂದು ಕೊಟ್ಟೆ. ಒಂದು ಬೌಲ್ ಅಷ್ಟು ಉಳಿದಿತ್ತು, ಅವ್ರು ತುಂಬ ಜಾಸ್ತಿ ತಿಂದ್ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು, ಟೇಸ್ಟಿ ಅಂತ ಆಗಿತ್ತು ಅಂತ. ಸೊ ಈಗ ನಾನಿನ್ನೂ ಫ್ರೆಶ್ ಅಪ್ ಆಗಿಲ್ಲ, ಫ್ರೆಶ್ ಅಪ್ ಆಗಬೇಕು.
Okay, religions. And I will just send it to you.
ಮನೇಲಂತೂ ತುಂಬಾ ಕೆಲಸ ಇತ್ತು. ಒಂದು ನಿಮಿಷ. So ಈ ರೀತಿ ಇತ್ತು. ಆ್ಯಂಡ್ then ಅಷ್ಟೇ ಹೇಳಿದ್ನಲ್ಲ, ಇವತ್ತು ಮನೇಲಿ ಏನು ಹೇಳಬೇಕು ಅಂತ ಇದ್ದೆ ಅಂದರೆ, ಮನೇಲಿ ತುಂಬಾ ಕೆಲಸ ಇತ್ತು. ಸ್ವಲ್ಪ ಮೇಲೆ ಸಿಂಟೆಕ್ಸಿನ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಒಂದು ಮೇಲ್ಗಡೆ ಒಂದು ಟ್ಯಾಪ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಸ್ವಲ್ಪ ಇದೇ ರೀತಿ ಸ್ವಲ್ಪ ಹೆಕ್ಟಿಕ್ ಆಗಿತ್ತು. ಎಲ್ಲ ಜವಾಬ್ದಾರಿ ನನ್ನ ಮೇಲೇ. ಡ್ಯಾಡಿ ಹೋದಾಗ್ಲಿಂದ ಸ್ವಲ್ಪ ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ನನ್ನ ಮೇಲೆ ಆಗಿಬಿಟ್ಟಿದೆ. ಅವ್ರು ನನ್ನ ಕೈಯಿಂದ ಏನೂ ಮಾಡಿಕೊಡ್ಸ್ತಿರ್ಲಿಲ್ಲ. ಏ ನೀನು ಬೇಡ, ನಾನು ನಿನ್ನ ಬಾಯಿ ಕಡೆ ನಾನು ಮಾಡ್ಕೋತೀನಿ, ನಾನೆಲ್ಲ ಮಾಡಿಸ್ತೀನಿ ಅಂತ ಅವರೇ ಮುಂದೆ ಹೋಗಿ ಎಲ್ಲ ಮಾಡೋರು. ಬಟ್ ಈಗ ನಾನೇ ಎಲ್ಲ ನೋಡ್ಕೋಬೇಕು. ಹಸ್ಬೆಂಡ್ ಬೇರೆ ತುಂಬ ಬ್ಯುಸಿ ಇದ್ದಾರೆ. ಬ್ರದರ್ಸ್ ಅವ್ರವ್ರ ಮನೇಲಿ ಅವ್ರವ್ರ ಲೈಫಲ್ಲಿ ಅವ್ರ ಆಫೀಸ್ ವರ್ಕಲ್ಲಿ ಅವ್ರು ಬ್ಯುಸಿ ಇರ್ತಾರೆ ಪಾಪ. ಅವ್ರಿಗೂ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾರಿಗೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಮನೆ ಕೆಲಸ ನಾವೇ ಮಾಡಬೇಕು. ಹೆಣ್ಮಕ್ಳು ಎಲ್ಲದರಲ್ಲೂ ಓಕೆ ಇರಬೇಕು, ಎಲ್ಲದರಲ್ಲೂ ಮುಂದಿರಬೇಕು. ಅವನ ಕಾನ್ಸೆಪ್ಟ್ ನನ್ನ ಮನಸ್ಸಲ್ಲಿದೆ. ಸೊ ಇವತ್ತಿನ ವ್ಲಾಗ್ ಈ ರೀತಿ ಇತ್ತು. ಪ್ಲಂಬರ್ ವರ್ಕ್ ಎಲ್ಲ ಮಾಡಿ ಮುಗಿಸಿದ್ದೀನಿ. ಈಗಾಗಲೇ time around one o'clock ಆಗ್ತಾ ಬರ್ತಾ ಇದೆ. ನೀವು ಎಲ್ಲ ಟಿಫನ್ ಮಾಡ್ಕೊಂಡ್ರಾ ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸ್ರಿ. ಬೆಳಗ್ಗಿನ ನೀರೇ ಸಪ್ಲೈ ಆಗ್ತಿರ್ಲಿಲ್ಲ ಮನೇಲಿ. ಪ್ಲಂಬರ್ ಕೆಲಸ ಎಲ್ಲ ಆದಮೇಲೆ ಮೋಟ್ರ್ ಆನ್ ಮಾಡಿದ್ದಾದಮೇಲೆ ಸಿಂಟೆಕ್ಸ್ ನೀರು ಪ ಎಲ್ಲ ಸಪ್ಲೈ ಆಗಿ ಈಗ ಮನೆಯೆಲ್ಲ ನೀರು ಬರ್ತಾ ಇದೆ. ಸೊ ಇನ್ನು ಮುಂದೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಇನ್ನು ಮುಂದೆ ಸ್ನಾನ ಎಲ್ಲ ಸ್ಟಾರ್ಟ್ ಆಗುತ್ತೆ. ಈಗ ಸ್ನಾನ ಎಲ್ಲ ಲೇಟ್ ಆಗಿಬಿಡ್ತು, ನೀರಿಲ್ಲದೆ ಇದ್ದೆ ಒಂದು ವಿಚಾರದಲ್ಲಿ, ನೀರಿಲ್ವಲ್ಲ ಅದಕ್ಕೆ.
ಸೊ ಟಿಫನ್ ಒಂದಾಗಿದೆ ಅಷ್ಟೇ. ಅಮ್ಮ ಪಾಪ ಕಷ್ಟಪಟ್ಟು ಚಿತ್ರಾನ್ನ ಮಾಡ್ಬಿಡ್ತೀನಿ ಸಿಂಪಲಾಗಿ ಅಂತ ಚಿತ್ರಾನ್ನ ಮಾಡ್ಕೊಂಡ್ಬಿಟ್ರು. ಆ್ಯಂಡ್ then ಮೇಲ್ಗಡೆ ಹೋಗಿ ನಾನು ತೋರಿಸಿದ್ನಲ್ಲ, ಅಲ್ಲಿ ಹೋಗಿ ಪುಳಿಯೋಗರೆ ಮಾಡಿಕೊಟ್ಟೆ ಅವ್ರಿಗೆ, ಅದನ್ನ ಆಶುಗೂ ತಂದುಕೊಟ್ಟೆ. ಸೊ ಈ ರೀತಿ ಡೈಲಿ ಲೈಫ್ ನಡೀತಾ ಇದೆ. ಈಗ ನಾನು ಫ್ರೆಶ್ ಅಪ್ ಆಗ್ತೀನಿ. ಇವತ್ತಿನ ಈ ಒಂದು ವ್ಲಾಗ್ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ then ಇನ್ನೊಂದು ಒಂದು ಹೇರ್ ಪ್ಯಾಕ್ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ಅದು ತುಂಬಾ ಎಫೆಕ್ಟಿವ್, ತುಂಬಾ ನಂಬರ್ ಒನ್ ಎಫೆಕ್ಟಿವ್ ಆಗಿರುವಂಥ ಹೇರ್ ಪ್ಯಾಕ್. ನಾನು ಹೇಳಿದ್ನೆಲ್ಲ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಕ್ಕ ಹೋಗುತ್ತೆ ನಿಮಗೆ ಆಮ್ಲ ಪೌಡರ್. ಅದನ್ನ ತೆಗೆದುಕೊಂಡು ಬಂದು ನೀವು ಯೂಸ್ ಮಾಡ್ಕೊಳ್ಳಿ. ನನ್ನ ಹೇರ್ಸ್ ಎಷ್ಟು ಹೆಲ್ದಿಯಾಗಿ ಕಾಣ್ತಾ ಇತ್ತು ಅಂತ ನೀವೇ ನೋಡಿದ್ರಿ. ಖಂಡಿತವಾಗ್ಲೂ ಲಿಟ್ರಲಿ ನನ್ನ ಹೇರ್ ಫಾಲ್ ಆಗ್ತಾನೇ ಇಲ್ಲ, ಅಷ್ಟು ಒಳ್ಳೆ ಕೆಲಸ ಮಾಡುತ್ತೆ. ಸೊ ಇವತ್ತೇ ಅದು ಅದನ್ನ ಟ್ರೈ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you all, bye. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಮತ್ತೆ ಭೇಟಿ ಆಗ್ತೀನಿ. Take care, say bye Ashu.
Bye.
ನನ್ನ channel Lekha Priya's Multi purpose channel please support ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care. Please please ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ತಂದೆ ತಾಯಿಗಳನ್ನು ನೀವು ತುಂಬ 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 ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ವಯಸ್ಸಾಗಿರುವಂತಹ ತಂದೆ ತಾಯಿಗಳನ್ನು ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಹಾಗೂ ನಮ್ಮ ಒಂದು ತುಂಬ ಆದ್ಯವಾದ ಒಂದು ಹೊಣೆಗಾರಿಕೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. All take care, bye.